ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೃಷ್ಣ ಇಡೀ ಜಗತ್ತಿಗೆ ಬೋಧಿಸಿದ ಗೀತೆಯ ಸಾರವನ್ನ ಪ್ರತಿಯೊಬ್ಬ ಮಾನವನಾದವನು ಪಾಲಿಸದೇ ಇದ್ದರೆ ಅವನ ಬದುಕು ಸಾರ್ಥಕವಾಗುವುದಿಲ್ಲ. ಗೀತೆಯ ಒಂದೊಂದು ಅಧ್ಯಾಯಗಳು ನೈಜ ಬದುಕಿಗೆ ಜೀವಂತ ಉದಾಹರಣೆಯಂತಿದೆ. ಮಹಾಭಾರತದಲ್ಲಿ ಉಲ್ಲೇಖಿಸಿದಂತೆ ಶ್ರೀಕೃಷ್ಣನಿಗೆ 8 ಜನ ಭಾರ್ಯೆಯರು ಅಂದರೆ ಪತ್ನಿಯರಿದ್ರು. ಅಲ್ಲದೆ ಕೃಷ್ಣ 16,000 ಪತ್ನಿಯರನ್ನ ಹೊಂದಿದ್ದ ಎಂದು ಉಲ್ಲೇಖಿಸುತ್ತೆ. ಅಷ್ಟಕ್ಕೂ ಶ್ರೀಕೃಷ್ಣನ ಅಷ್ಟ ಭಾರ್ಯೆಯರು ಯಾರ್ಯಾರು, ಅವರ ಕೊಡುಗೆಯಾದರೂ ಎಂಥದ್ದು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶ್ರೀಕೃಷ್ಣ ಪರಮಾತ್ಮನ ಎಲ್ಲ ಮದುವೆಯು ಹೋರಾಟಯುಕ್ತ ರೋಚಕ ಅಧ್ಯಾಯ. ಶ್ರೀಕೃಷ್ಣ ಪರಮಾತ್ಮನಿಗೆ 16,000ಕ್ಕೂ ಹೆಚ್ಚು ಪತ್ನಿಯರಿದ್ರು. ಅದರಲ್ಲಿ ಅಷ್ಟ ಮಹಾಮಹಿಷಿಯರು ರುಕ್ಮಿಣಿ, ಸತ್ಯಭಾಮ, ನೀಲ, ಮಿತ್ರವೃಂದ, ಜಾಂಬವತಿ, ಭದ್ರ, ಲಕ್ಷ್ಮಣ, ಕಾಲಿಂದಿ ಸೇರಿದ್ದಾರೆ. ರುಕ್ಮಿಣಿ ಮತ್ತು ಸತ್ಯಭಾಮ ದೇವಿಯರು ಸಾಕ್ಷಾತ್ ಲಕ್ಷ್ಮೀದೇವಿಯ ಶ್ರೀ ಮತ್ತು ಭೂರೂಪಗಳು. ಉಳಿದ 6 ಕೃಷ್ಣ ಪತ್ನಿಯರು ಗರುಡ, ಶೇಷ, ರುದ್ರರಿಗಿಂತ ಕಡಿಮೆ ಕಕ್ಷೆಯಲ್ಲಿ ಬರ್ತಾರೆ. ಇನ್ನು ಮೊದಲನೇದಾಗಿ ರುಕ್ಮಿಣಿ ವಿವಾಹ. ಕೃಷ್ಣನ ಅಷ್ಟಮಹಿಷಿಯರಲ್ಲಿ ಹಿರಿಯ ಮಡದಿಯೇ ರುಕ್ಮಿಣಿ. ರುಕ್ಮಿಣಿ ವಿದರ್ಭ ರಾಜ ಭೀಷ್ಮಕನ ಪುತ್ರಿ. ರುಕ್ಮಿಣಿಯ ಸಹೋದರ ರುಕ್ಮಿ ತನ್ನ ಸಹೋದರಿಯನ್ನ ಶಿಶುಪಾಲನಿಗೆ ಕೊಡಬೇಕೆಂದು ತೀರ್ಮಾನ ಮಾಡ್ತಾನೆ. ಆದರೆ ರುಕ್ಮಿಣಿಯ ಮನಸ್ಸು ದ್ವಾರಕಾಧೀಶ ಕೃಷ್ಣನಲ್ಲಿತ್ತು. ರುಕ್ಮಿಣಿ ಒಬ್ಬ ಬ್ರಾಹ್ಮಣನ ಮೂಲಕ ಕೃಷ್ಣನಿಗೆ ಪತ್ರ ಬರೆದು ತನ್ನನ್ನ ಕರೆದೊಯ್ಯಲು ಕೇಳಿಕೊಳ್ತಾಳೆ. ಕೃಷ್ಣ ಅದರಂತೆ ಅಗ್ರಜ ಬಲರಾಮನೊಂದಿಗೆ ವಿದರ್ಭ ಪ್ರವೇಶಿಸಿ ರುಕ್ಮಿಯನ್ನ ಸೋಲಿಸಿ ರುಕ್ಮಿಣಿಯನ್ನ ಅಪಹರಿಸಿ ವಿವಾಹವಾಗ್ತಾನೆ. ಇನ್ನು ಎರಡನೇದು ಸತ್ಯಭಾಮ ವಿವಾಹ. ರುಕ್ಮಿಣಿ ಲಕ್ಷ್ಮೀದೇವಿಯ ಶ್ರೀರೂಪವಾದ್ರೆ ಸತ್ಯಭಾಮೆ ಭೂರೂಪದ ಅವತಾರ. ಸತ್ರಾರ್ಜಿತ ರಾಜ ಸೂರ್ಯನ ತಪಸ್ಸು ಮಾಡಿ ಶಮಂತಕಮಣಿ ಪಡೆದಿರ್ತಾನೆ. ಅದನ್ನ ಸತ್ರಾರ್ಜಿತನ ತಮ್ಮನ ವಧಿಸಿದ ಸಿಂಹ ತೆಗೆದುಕೊಂಡು ಹೋಗಿರುತ್ತೆ. ಆ ಸಿಂಹವನ್ನ ಕರಡಿ ಜಾಂಬವಂತ ಕೊಂದು ಅಪಹರಿಸಿರ್ತಾನೆ. ಅದನ್ನ ಕೃಷ್ಣ ಕದ್ದಿರಬಹುದೆಂದು ಸತ್ರಾರ್ಜಿತ ಅನುಮಾನಿಸಿದಾಗ ಕೃಷ್ಣ ಜಾಂಬವಂತನನ್ನ ಸೋಲಿಸಿ ಅವನಿಂದ ಪಡೆದ ಆ ಶಾಮಂತಕ ಮಣಿಯನ್ನ ಸತ್ರಾರ್ಜಿತನಿಗೆ ಒಪ್ಪಿಸಿದಾಗ ತನ್ನ ಅನುಮಾನದ ತಪ್ಪಿಗಾಗಿ ಕ್ಷಮೆ ಕೋರಿ ತನ್ನ ಮಗಳು ಸತ್ಯಭಾಮಳನ್ನ ಕೃಷ್ಣನಿಗೆ ಕೊಟ್ಟು ವಿವಾಹ ಮಾಡ್ತಾನೆ. ನರಕಾಸುರನನ್ನ ಸೋಲಿಸಲು ಸತ್ಯಭಾಮೆ ಶ್ರೀಕೃಷ್ಣನಿಗೆ ಸಹಾಯ ಮಾಡ್ತಾಳೆ. ನರಕಾಸುರನು ಭೂದೇವಿಯ ಮಗನಾಗಿದ್ದು ತನ್ನ ಮಗನು ತನ್ನ ಇಚ್ಛೆಯ ಮೇರೆಗೆ ಮಾತ್ರ ಸಾಯುತ್ತಾನೆ ಎಂಬ ವರವನ್ನ ಆಕೆಗೆ ನೀಡಲಾಗಿತ್ತು. ಆದ್ದರಿಂದ ಸತ್ಯಭಾಮಳ ಸಹಾಯದಿಂದ ಶ್ರೀಕೃಷ್ಣನಿಗೆ ನರಕಾಸುರನ ವಧೆ ಸುಲಭವಾಯಿತು. ನಾರದ ಮುನಿಯಿಂದ ಪ್ರೇರೇಪಿತಳಾದ ಸತ್ಯಭಾಮ ತನ್ನ ಸಂಪೂರ್ಣ ಸಂಪತ್ತಿಗೆ ಬದಲಾಗಿ ಭಗವಾನ್ ಕೃಷ್ಣನನ್ನ ತೂಗುವ ಸವಾಲನ್ನ ಸ್ವೀಕರಿಸ್ತಾಳೆ. ಎಲ್ಲಿಯಾದರೂ ಈ ಪಂದ್ಯದಲ್ಲೂ ಸೋತರೆ ಕೃಷ್ಣ ನಾರದನ ಗುಲಾಮನಾಗಬೇಕಿತ್ತು. ಆದ್ರೆ ಸತ್ಯಭಾಮೆ ಇಲ್ಲೂ ಕೂಡ ಶ್ರೀಕೃಷ್ಣನನ್ನ ಸೋಲಲು ಬಿಡಲಿಲ್ಲ. ಪಾಂಡವರ ವನವಾಸದ ಸಮಯದಲ್ಲಿ ದ್ರೌಪದಿ ಸತ್ಯಭಾಮೆಯೊಂದಿಗೆ ಉತ್ತಮ ಒಡನಾಟವನ್ನು ಹಂಚಿಕೊಂಡಿದ್ಲು. ಅವರಿಬ್ಬರು ಸ್ತ್ರೀ ಧರ್ಮದ ಬಗ್ಗೆ ಚರ್ಚೆ ನಡೆಸ್ತಿದ್ರು. ಅಲ್ಲಿ ಅವರು ಕುಟುಂಬ, ಮನೆ, ಸಂಬಂಧಗಳು ಇತ್ಯಾದಿಗಳ ಬಗ್ಗೆ ಸಂಭಾಷಣೆ ನಡೆಸ್ತಿದ್ರು. ತನ್ನ ಹಿಂದಿನ ಜನ್ಮದಲ್ಲಿ ಸತ್ಯಭಾಮೆ ಗುಣವತಿಯಾಗಿದ್ಲು. ಅವಳು ಮದುವೆಯಾದಾಗ ಆಕೆ ತನ್ನ ಗಂಡ ಮತ್ತು ತಂದೆ ಇಬ್ಬರನ್ನು ಕಳೆದುಕೊಳ್ತಾಳೆ. ಆಕೆ ತನ್ನ ಸರ್ವಸ್ವವನ್ನು ಶ್ರೀ ವಿಷ್ಣುವಿಗೆ ಮುಡಿಪಾಗಿಟ್ಟಿರ್ತಾಳೆ. ಅವಳ ತೀವ್ರ ತಪಸ್ಸಿನ ಕಾರಣದಿಂದಾಗಿ ಆಕೆ ತನ್ನ ಮುಂದಿನ ಜನ್ಮದಲ್ಲಿ ವಿಷ್ಣುವಿನ ಒಂದು ರೂಪವಾದ ಕೃಷ್ಣನ ಹೆಂಡತಿಯಾಗುವ ಭಾಗ್ಯವನ್ನು ಪಡೆದುಕೊಂಡಿರ್ತಾಳೆ. ಗುಣವತಿಯಾಗಿದ್ದ ಸತ್ಯಭಾಮೆ ತನ್ನ ಮುಂದಿನ ಜನ್ಮದಲ್ಲಿ ಯಾದವ ಕುಲದಲ್ಲಿ ಸತ್ರಾರ್ಜಿತನ ಮಗಳಾಗಿ ಜನಿಸ್ತಾಳೆ. ದೇವತೆಗಳ ತಾಯಿಯಾದ ಅದಿತಿಯು ಸತ್ಯಭಾಮೆಯಲ್ಲಿ ಒಬ್ಬಳು. ಒಮ್ಮೆ ಅವಳು ಸತ್ಯಭಾಮೆಯನ್ನ ಭೇಟಿ ಮಾಡಿದಾಗ ನರಕಾಸುರ ದೇವತೆಗಳ ಮೇಲೆ ಮಾಡಿದ ತಪ್ಪುಗಳನ್ನು ವಿವರಿಸ್ತಾಳೆ. ಅವರ ನಡುವಿನ ಬಿರುಕನ್ನ ಹೋಗಲಾಡಿಸಲು ಆಕೆ ಕೃಷ್ಣನೊಂದಿಗೆ ನರಕಾಸುರನನ್ನ ಕೊಲ್ಲುವ ಯುದ್ಧದಲ್ಲಿ ಭಾಗಿಯಾಗ್ತಾಳೆ. ಅನೇಕ ಜಾನಪದ ಕಥೆಗಳು ಮತ್ತು ಪುರಾಣ ಕಥೆಗಳಲ್ಲಿ ಸತ್ಯಭಾಮೆ ಪಾತ್ರವನ್ನ ಬಹಳ ಬೇಡಿಕೆ ಇರುವ, ಕೋಪವನ್ನು ತುಂಬಿಕೊಂಡ, ಕೆಲವೊಮ್ಮೆ ಸೊಕ್ಕಿನ ಮತ್ತು ಬಹಳ ಮುಕ್ತ ಮಹಿಳೆ ಎಂದು ವಿವರಿಸಲಾಗಿದೆ. ಸತ್ಯಭಾಮೆ ಯಾವಾಗಲೂ ತಪ್ಪಿನ ವಿರುದ್ಧ ಹೋರಾಡುವ, ಧೈರ್ಯವಾಗಿ ಮುಂದೆ ನುಗ್ಗುವವಳಾಗಿದ್ಲು. ಸತ್ಯಭಾಮೆ ಯಾವ ಕಾಲದಲ್ಲೂ ತನ್ನ ನಿಜ ಸ್ವರೂಪವನ್ನು ಬದಲಾಯಿಸಿಕೊಳ್ಳಲಿಲ್ಲ. ಭಗವತ್ ಪುರಾಣದ ಪ್ರಕಾರ ಆಕೆ ಅನೇಕ ಯುದ್ಧಗಳಲ್ಲಿ ಪಾಂಡಿತ್ಯವನ್ನು ಹೊಂದಿದ್ಲಂತೆ. ಆಕೆ ಅನೇಕ ಸಮರ ಕಲೆಗಳನ್ನು ತಿಳಿದಿದ್ಲು. ಆಕೆ ಚೆನ್ನಾಗಿ ತರಬೇತಿ ಪಡೆದ ಕ್ರೀಡಾಪಟು ಕೂಡ. ಹೆಚ್ಚಿನ ಮಹಿಳೆಯರು ಮತ್ತು ರಾಣಿಯರು ಮನೆಯಲ್ಲಿಯೇ ಇರಲು ನಿರ್ಧರಿಸಿದ ಸಮಯದಲ್ಲಿ ಆಕೆ ಯುದ್ಧ ಭೂಮಿಯಲ್ಲಿ ಕೃಷ್ಣನ ಪಕ್ಕದಲ್ಲೇ ನಿಂತು ಯುದ್ಧವನ್ನು ಮಾಡಿದವಳು ಎಂದು ಉಲ್ಲೇಖಿಸಲಾಗಿದೆ. ಇನ್ನು ಮೂರನೇದು ನೀಲಾದೇವಿ. ಯಶೋದೆಯ ಅಣ್ಣನಾದ ಕುಂಭಕ ಎಂಬ ಹೆಸರುಳ್ಳ ಗೋಪಾಲನ ಮಗಳಾಗಿ ನೀಲಾ ಎಂಬ ನಾಮಧೇಯದಿಂದ ಹುಟ್ಟುತ್ತಾಳೆ. ಆಕೆ ಹಿಂದಿನ ಜನ್ಮದಲ್ಲೇ ಪರಮಾತ್ಮನನ್ನೇ ಪತಿಯಾಗಿ ಪಡೆಯಬೇಕೆಂದು ತಿರುಪತಿಯಲ್ಲಿ ಕಪಿಲಾ ತೀರ್ಥದಲ್ಲಿ ಪಾಪನಾಶಿನಿಯಲ್ಲಿ ಸ್ನಾನಗೈದು ನಾರಾಯಣ ದೇವರನ್ನ ಕುರಿತು ತಪಗೈತಾಳೆ. ನಾನು ನಿನ್ನ ಪತ್ನಿಯಾಗಬೇಕೆಂದು ಕೋರಿಕೊಳ್ತಾಳೆ. ಕೃಷ್ಣನು ತನ್ನ ಉಪನಯನ ಪೂರ್ವದಲ್ಲೇ 7 ದೈತ್ಯ ವೃಷಭಗಳನ್ನ ಕೊಂದು ನೀಲಾಳನ್ನ ವಿವಾಹವಾಗ್ತಾನೆ. ಆ ಕುಂಭಕನೇ ನಗ್ನಜಿತ್ ರಾಜನಾಗಿ ಜನಿಸಿದ. ಆ ಕನ್ಯೆಯೇ ಮತ್ತೊಮ್ಮೆ ನೀಲಾದೇವಿ ಎಂಬ ಹೆಸರಿನಲ್ಲಿ ಮತ್ತೊಂದು ರೂಪದಲ್ಲಿ ಜನಿಸ್ತಾಳೆ. ಆ ನೀಲಾದೇವಿಯ ಸ್ವಯಂವರದಲ್ಲಿ ಮತ್ತೊಮ್ಮೆ ರುದ್ರದೇವರ ವರಬಲದಿಂದ ಹುಟ್ಟಿದ್ದ 7 ದೈತ್ಯ ವೃಷಭಗಳನ್ನ ಕೊಂದು ನೀಲಾದೇವಿಯನ್ನ ವಿವಾಹವಾಗ್ತಾನೆ. ಆಗ ಕುಂಭಕನ ಮಗಳಾದ ನೀಲಾದೇವಿಯು ರಾಜಪುತ್ರಿಯಾದ ನೀಲಾದೇವಿಯಲ್ಲಿ ಪ್ರವೇಶಿಸಿ ಒಂದೇ ರೂಪವುಳ್ಳವಳಾದ್ಲು. ಇನ್ನು ನಾಲ್ಕನೇದು ಭದ್ರಾದೇವಿ. ಈಕೆ ಹಿಂದಿನ ಜನ್ಮದಲ್ಲಿ ನಳನ ಮಗಳಾಗಿದ್ಲು. ಅವಳು ಭಗವಂತನೇ ತನ್ನ ಪತ್ನಿಯಾಗಬೇಕೆಂದು ಕೋರಿದ್ಲು. ಆಕೆ ಭಗವಂತನ ನಾಮಸ್ಮರಣೆ ಮಾಡಿ ಪ್ರಾಣ ಬಿಟ್ಟಿರ್ತಾಳೆ. ಆಕೆ ಮುಂದಿನ ಜನ್ಮದಲ್ಲಿ ವಸುದೇವನ ತಂಗಿಯಾದ ಕೈಕೆಯಲ್ಲಿ ಭದ್ರಾ ಎಂಬ ಹೆಸರಿನಿಂದ ಹುಟ್ಟುತ್ತಾಳೆ ಮತ್ತು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನನ್ನ ವಿವಾಹವಾಗ್ತಾಳೆ. ಇನ್ನು ಐದನೇದು ಮಿತ್ರವಿಂದಾದೇವಿ. ಮಿತ್ರವಿಂದೆಯು ಹಿಂದಿನ ಜನ್ಮದಲ್ಲಿ ಅಗ್ನಿಷ್ಪಾತ್ತ ಎಂಬ ಪಿತೃದೇವತೆಯ ಮಗಳಾಗಿ ಜನಿಸಿ ಮಿತ್ರ ಎಂಬ ಹೆಸರಿನ ಭಗವಂತನ ಹೊಂದಲು ಸಾತ್ವಿಕ ಪುರಾಣಗಳನ್ನ ಅನವರತ ಕೇಳಿ ಮಿತ್ರ ಎಂಬ ಹೆಸರಿನಿಂದ ಕರೆಯಲ್ಪಟ್ಲು. ಆಕೆ ಭಗವಂತನನ್ನ ಹೊಂದಲು ಸಾತ್ವಿಕ ಪುರಾಣಗಳನ್ನ ಅನವರತ ಕೇಳುತ್ತಾ ಭಗವತ್ ಕಥಾಶ್ರವಣದ ಫಲವಾಗಿ ಮುಂದೆ ವಸುದೇವನ ತಂಗಿಯಾದ ಸುಮಿತ್ರೆಯ ಮಗಳಾಗಿ ಮಿತ್ರವಿಂದೆ ಎಂಬ ಹೆಸರಿನಿಂದ ಜನಿಸ್ತಾಳೆ. ಸ್ವಯಂವರದಲ್ಲಿ ಕೃಷ್ಣನ ಕೊರಳಲ್ಲಿ ಮಾಲೆಯನ್ನ ಹಾಕಿ ವಿವಾಹವಾಗ್ತಾಳೆ. ಇನ್ನು ಕಾಳಿಂದಿ ದೇವಿ, ಈಕೆ ಸೂರ್ಯಪುತ್ರಿ, ಯಮುನೆಯ ತಂಗಿ. ಇವಳು ಕೂಡ ಕೃಷ್ಣನನ್ನೇ ವಿವಾಹವಾಗ ಬಯಸಿ ಯಮುನೆಯ ತೀರದಲ್ಲಿ ತಪಸ್ಸು ಮಾಡ್ತಿದ್ಲು. ಅದೇ ಸಮಯದಲ್ಲಿ ಕೃಷ್ಣಾರ್ಜುನರು ಭೇಟಿಯಾಗಿ ಯಮುನಾ ತೀರಕ್ಕೆ ಬರ್ತಾರೆ. ಅಲ್ಲಿ ತಪಸ್ಸು ಮಾಡುತ್ತಿದ್ದ ಆ ಕನ್ಯೆಯನ್ನ ಅರ್ಜುನನು ಯಾಕೆ ತಪಸ್ಸು ಮಾಡುತ್ತಿರುವೆ ಎನ್ನಲು ಆಕೆ ಕೃಷ್ಣನ ವಿವಾಹವಾಗುವ ಬಯಕೆಯನ್ನ ತಿಳಿಸ್ತಾಳೆ. ಅವಳನ್ನ ಅನುಗ್ರಹಿಸಲು ಕೃಷ್ಣನು ಕಾಲಿಂದಿಯನ್ನ ವಿವಾಹವಾಗ್ತಾನೆ. ಲಕ್ಷ್ಮಣಾದೇವಿ ಮದ್ರ ದೇಶದ ರಾಜನ ಮಗಳಾಗಿ ಜನಿಸಿ ಅವಳ ಸ್ವಯಂವರದಲ್ಲಿ ಕೃಷ್ಣನು ಮತ್ಸ್ಯ ಯಂತ್ರವನ್ನ ಭೇದಿಸಿ ಯುದ್ಧಕ್ಕೆ ಬಂದ ಎಲ್ಲ ರಾಜರನ್ನು ಗೆದ್ದು ಲಕ್ಷ್ಮಣಾದೇವಿಯನ್ನ ವಿವಾಹವಾಗಿ ದ್ವಾರಕಾ ಪಟ್ಟಣಕ್ಕೆ ಕರೆದುಕೊಂಡು ಹೋಗ್ತಾನೆ. ಇನ್ನು ಜಾಂಬವತಿ ದೇವಿ, ಈಕೆ ಹೆಸರು ರೋಹಿಣಿ. ಜಾಂಬವಂತನ ಮಗಳಾದ್ದರಿಂದ ಜಾಂಬವತಿ ಎಂಬ ಹೆಸರು. ಶಮಂತಕಮಣಿಯನ್ನ ಅರಸಿ ಬಂದ ಕೃಷ್ಣನು ಜಾಂಬವಂತನೊಂದಿಗೆ 18 ದಿನ ಯುದ್ಧ ಮಾಡಿ ಅವನ ಪರಾಕ್ರಮವನ್ನ ಜಗತ್ತಿಗೆ ತೋರಿಸಿ ನಂತರ ತನ್ನ ರಾಮರೂಪವನ್ನ ತೋರಿಸಿದ. ಸಂತೋಷಗೊಂಡ ಜಾಂಬವಂತ ತನ್ನ ಮಗಳಾದ ಜಾಂಬವತಿಯನ್ನ ಕೃಷ್ಣನಿಗೆ ಕೊಟ್ಟು ವಿವಾಹ ಮಾಡ್ತಾನೆ. ಜಾಂಬವತಿಯು ಉಳಿದ ಷಣ್ಮಹಿಷಿಯರಿಗಿಂತ ಶ್ರೇಷ್ಠಳು. ಎಲ್ಲ ಷಣ್ಮಹಿಷಿಯರಲ್ಲಿ ರಮಾದೇವಿಯರ ಸನ್ನಿಧಾನ ಇರುವ ಸಂದರ್ಭದಲ್ಲಿ ಮಾತ್ರ ಕೃಷ್ಣನು ಅವರನ್ನ ಸೇರ್ತಾನೆ. ಇವಿಷ್ಟು ಕೃಷ್ಣನ ಅಷ್ಟ ಭಾರ್ಯೆಯರಾದ್ರೆ ಕೃಷ್ಣ ಇಷ್ಟು ದೊಡ್ಡ ಸಂಸಾರಿ ಮಾತ್ರವಷ್ಟೇ ಅಲ್ಲ, ನರಕಾಸುರನು 2 ಸಲ ವಿಶ್ವದಂಡ ಯಾತ್ರೆಯನ್ನ ಮಾಡಿ ಒಂದು ಸಲ ಅಷ್ಟ ಸಹಸ್ರ, ಮತ್ತೊಂದು ಸಲ ಅಷ್ಟ ಸಹಸ್ರ ರಾಜಕುಮಾರಿಯರನ್ನ ಕೂಡಿ 16,000 ಹೆಂಗಳೆಯರನ್ನ ಉಪಪತ್ನಿಯರನ್ನಾಗಿ ಬಂಧಿಸಿರ್ತಾನೆ. ಕೃಷ್ಣ ತನ್ನ ಮಿತ್ರ ಸಾತ್ಯಕಿಯೊಂದಿಗೆ ಸಹಸ್ರಾರು ಸೈನ್ಯವನ್ನ ಕರೆದೊಯ್ದು ಆ ಕ್ರೂರ ಸರ್ವಾಧಿಕಾರಿ ನರಕಾಸುರನನ್ನ ಕಡಿದು ಆ ರಾಜಕುಮಾರಿಯರನ್ನ ರಕ್ಷಿಸ್ತಾನೆ. ಆದರೆ ಸ್ವತಂತ್ರರಾದ ಆ ರಾಜಕುಮಾರಿಯರಲ್ಲಿ 13 ವರ್ಷದ ಮಕ್ಕಳಿಂದ ಹಿಡಿದು 60 ದಾಟಿದ ಹೆಂಗಳೆಯರು ಇರ್ತಾರೆ. ಅವರಿಗೆ ಆ ದುಷ್ಟ ನರಕನಿಂದ ಮಕ್ಕಳು ಇರ್ತಾರೆ. ಅವರಿಗೆ ಕೃಷ್ಣ ಇಷ್ಟದಂತೆ ಬದುಕಲು ಸೂಚಿಸಿದರೂ ಕೂಡ ಅವರು ಸಮಾಜ ನಮ್ಮನ್ನ ನರಕ ಸಂತಾನವೆಂದು ಬದುಕಲು ಬಿಡುವುದಿಲ್ಲವಾದ ಕಾರಣ ನಾವು ಅಗ್ನಿ ಪ್ರವೇಶ ಮಾಡಿ ಮರಣ ಒಪ್ಪುವೆವು ಎಂದು ನಿರ್ಧರಿಸ್ತಾರೆ. ಆಗ ಕೃಷ್ಣ ಅವರನ್ನ ತಡೆದು ಅವರೆಲ್ಲರನ್ನೂ ಮದುವೆಯಾಗಿ ಅವರಿಗೆ ಆಶ್ರಯವನ್ನ ಕೊಡಲು ಸೈನ್ಯಕ್ಕೆ ಸೂಚಿಸ್ತಾನೆ. ಆದರೆ ಆ ನರಕನ ವಿಧವೆಯರನ್ನ ನಾವು ವರಿಸುವುದಿಲ್ಲವೆಂದು ತಿರಸ್ಕರಿಸ್ತಾರೆ. ಆಗ ಕೃಷ್ಣ ತಾನೇ ಅವರಿಗೆ ಆಶ್ರಯ ಕೊಡಲು ನಿರ್ಧರಿಸಿ ಅವರನ್ನ ವರಿಸ್ತಾನೆ. ಆದರೆ ಕಾಮುಕನಾಗಿ ಅಲ್ಲ. ಸಾತ್ಯಕಿಯು ಇದನ್ನ ಕಟುವಾಗಿ ಖಂಡಿಸಿ ಅಷ್ಟ ಮಹಿಷರಿಗೆ ವಿಷಯವನ್ನು ತಿಳಿಸಿ ಬಲರಾಮನಾದಿಯಾಗಿ ದ್ವಾರಕೆಯೆಲ್ಲ ಈ ಕೃಷ್ಣ ನಿರ್ಧಾರವನ್ನ ಪ್ರತಿರೋಧಿಸ್ತಾರೆ. ಆದರೆ ನಿಷ್ಕಾಮಿ ಕೃಷ್ಣ ಅಂದಿನ ಮಾನವೀಯ ಸಮಾಜದಲ್ಲಿ ಮಾನವೀಯತೆಯನ್ನು ಮೆರೆದು ಆ ಹೆಂಗಳೆಯರೊಂದಿಗೆ ತಾನೂ ಇದ್ದು ಸುಮಾರು 6 ತಿಂಗಳು ಅವರ ಮಕ್ಕಳಿಗೆಲ್ಲ ಸಮುದ್ರಯಾನ, ವ್ಯಾಪಾರ ವ್ಯವಹಾರ ಕಲಿಸಿ ಅರಬ್, ಗಾಂಧಾರ, ಆಫ್ರಿಕಾ, ಮಾರಿಷಸ್ಗಳೊಂದಿಗೆ ಆಮದು ರಫ್ತು ನಡೆಸಿ ಕೌರವರ ಸಾಮ್ರಾಜ್ಯಕ್ಕಿಂತ ಐಶ್ವರ್ಯವಂತರಾಗ್ತಾರೆ. ಇಂತಹ ವಸುದೈವ ಸಂಸಾರಿಯನ್ನ ಅಂದು ನಿಂದಿಸಿದ ಕೃಷ್ಣ ಸಂಸಾರವೆಲ್ಲ ಇಂದು ಸ್ತುತಿಸ್ತಿದ್ದಾರೆ. ಕೃಷ್ಣನನ್ನ ಮುಟ್ಟಲು ಸಂಸಾರಿಗಳು ಯಾಕೆ ಅನರ್ಹರು, ಸನ್ಯಾಸಿಗಳು ಮಾತ್ರ ಯಾಕೆ ಅರ್ಹರು? ಊಹೆ ನಮಗೆ ಬಿಟ್ಟ ವಿಚಾರ ಅಲ್ವಾ? ಇವಿಷ್ಟು ಕೃಷ್ಣನ ಅಷ್ಟ ಪತ್ನಿಯರು ಹಾಗೂ ಆತನ ಸಂಸಾರದ ಕುರಿತಾದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.